ವೈರಲ್ ಯಾರೈತಿ? ಹಾ, ಮ್ಯೂಸಿಕ್ ಮೈಲಾರಿ ಅವರು ಒಂದೆರಡ ಮಾತು ಮಾತಾಡ್ಬೇಕು ಅಂತ ವಿನಂತಿ.
ಆ, ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಬಹಳ ಖುಷಿ ವಿಚಾರ ನಮಗ. ಯಾಕಂತ ಕೇಳ್ರಿ, ಪ್ರತಿನಿತ್ಯ ಕಾರ್ಯಕ್ರಮ ಮಾಡ್ತೀವಿ, ಆದ್ರೆ ನಮ್ಮದು ಒಂದು ಅಳಿಲು ಸೇವೆ ಇವತ್ತ ರೈತರ ಪರವಾಗಿ. ನಮ್ಮ ರೈತರು ಹೆಂಗಂದ್ರೆ ನಮ್ಮ ಮಾಮ ಹೇಳ್ದ, ಬಹಳ ಕಷ್ಟ ಪಡ್ತಾರ, ಬಹಳ ಕೋಪನೂ ಇರುತ್ತ, ಸಿಟ್ಟು ಇರುತ್ತ ನಮ್ಮ ರೈತರಿಗೆ. ಯಾಕಂತ ಕೇಳ್ರಿ, ನಮ್ಮ ರೈತರು ಯಾರಿಗೂ ಗುಲಾಮರಲ್ಲ. ತಮ್ಮ ಹೊಲದ ದುಡಿತಾರ, ತಮ್ಮ ಮನೆ ತಿತ್ತಾರ, ಬೇಕಾದದ್ದು ಬೇಡ ಜೀವನ ಮಾಡ್ತಾರ. ಅಟ್ಟ ಶಕ್ತಿ ನಮ್ಮ ರೈತರಿಗೆ ಐತಿ. ನಮ್ಮಪ್ಪರು ರೈತರು, ನಾವು ರೈತರ ಮಕ್ಕಳ. ಕಾಕ ಅವ ಅವನ್ ಲೋಕದಾಗ ಅದಾನ ಬಿಡ್ರಿ, ನಡೀತದನ. ಭಾಳ ಏನು ಕೇಳ ಹತ್ತಿಲ್ರಿ. ನಮ್ಮ ಸೈಡ್ ಅಂತೂ ಕಬ್ಬು ಬೆಳೆಯಂಗಿಲ್ಲನ, ಯಾಕ ನಮ್ಮದು ಬರಪೀಡಿತ ಪ್ರದೇಶ, ಮಳೆಯನ್ನ ನಂಬಿ ಬದುಕತಕ್ಕಂತ ರೈತರು ನಾವೆಲ್ಲ. ಆದ್ರೆ ಈ ಭಾಗದಾಗ ನೀರಾವರಿ ಆಗಲಿ ಮಳೆ ಆಗಲಿ ಕಾಲ ಕಾಲಕ್ಕೆ ಆಗತ್ತ. ನಮ್ಮ ರೈತರು ಏನು ಕೇಳತ್ತಾರಿ, ದುಡಿಯುವಂತ ಕೆಲಸದೊಳಗ ಎರಡು ರೂಪಾಯಿ ಪಗಾರ ಹೆಚ್ಚಿಗೆ ಸಿಕ್ಕರೆ ನಮ್ಮ ರೈತರಿಗೆ ಆಗುವಷ್ಟು ಸಂತೋಷ ಭೂಮಿ ಮ್ಯಾಗ ಯಾರಿಗೇ ಆಗೋದಿಲ್ರಿ. ಅಷ್ಟು ಸಂತೋಷ ಪಡುವಂತ ಜೀವಿಗಳು. ಕಬ್ಬ ಬೆಳಿಬೇಕಂತ ಏನಿಲ್ರಿ ಅಣ್ಣ, ನಮ್ಮ ರೈತರ ಮನಸ್ಸು ಮಾಡಿದ್ರೆ ಮಣ್ಣಾಗ ಬಂಗಾರ ಬಿತ್ತಿ ಬಂಗಾರ ಬೆಳಿ ಬೆಳೆಯುವಂತ ತಾಕತ್ತು ಭೂಮಿ ಮ್ಯಾಗ ರೈತರಿಗೆ ಬಿಟ್ಟು ಯಾರಿಗೂ ಇಲ್ರಿ. ಅಷ್ಟ ತಾಕತ್ತು ರೈತರಿಗೆ ಐತಿ. ಇನ್ನೊಂದು ಮನವರಿಕೆ ಮಾಡ್ತೀನಿ ಅಣ್ಣ, ಹತ್ತತ್ತು ಅಂತಸ್ತಲ್ಲ, ಇಪ್ಪತ್ ಇಪ್ಪತ್ತು ಅಂತಸ್ತಲ್ಲ, ಐವತ್ತು ಅಂತಸ್ತ ಬಿಲ್ಡಿಂಗ್ ಕಟ್ಟಿದ್ರು, ಕೋಟಿ ಗಂಟ್ಲೆ ರೊಕ್ಕ ಮಾಡಿದ್ರು, ಮನೆ ತುಂಬ ಬಂಗಾರ ಇಟ್ರು, ಭೂಮಿ ಮ್ಯಾಗ ನಾವು ಬದುಕಬೇಕು, ನಮ್ಮ ಹೆಂಡ್ರ ಮಕ್ಕಳು ನಾವು ಚಂದ ಇಟ್ಕೋಬೇಕಂದ್ರ ರೈತರು ಬೆಳೆದಿದ್ದ ಅನ್ನನ ತಿಂದು ಜೀವನ ಮಾಡ್ಬೇಕ ವಿನಃ ಬಂಗಾರ ರೊಕ್ಕ ತಿನ್ನಕ ಆಗಂಗಿಲ್ಲ. ಅದಕ್ಕ ದಯವಿಟ್ಟು ಎಲ್ಲಾ ನಮ್ಮ ರೈತರು ಬಹಳ ಶಾಂತಿಯುತವಾಗಿ ಪ್ರತಿಭಟನೆ ಒಳಗೆ ಭಾಗಿಯಾಗ್ಯಾರ. ಈ ಪ್ರೀತಿ ಶಾಂತಿ ಕಡಿವರೆಗೆ ಉಳಿಬೇಕಂದ್ರ ರೈತರು ಕೇಳೋದು ಹಕ್ಕದ ರೀ. ಯಾರ್ದೇನು ಮನಿದ ರೊಕ್ಕ ಕೇಳಕತ್ತಿಲ್ಲ ಅವರು. ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ಇನ್ನು ಎರಡು ರೂಪಾಯಿ ಹೆಚ್ಚಿಗೆ ಕೊಟ್ರ ಅವರು ಬದುಕ್ತಾರ, ಮನ್ಯಾಗ ಹೆಂಡ್ರು ಬದುಕ್ತಾರ, ಮಕ್ಕಳು ಬದುಕ್ತಾರ, ಮತ್ ಇನ್ನು ಹತ್ತು ಎಕರೆ ಕಬ್ಬು ಬೆಳಿಬೇಕನ್ನೋ ಆಸಕ್ತಿನೂ ಅವರಿಗೆ ಹೆಚ್ಚು ಬರ್ತದೆ. ಅದಕ್ಕ ದಯವಿಟ್ಟು ನಮ್ಮ ಕಲಾವಿದರ ಪರವಾಗಿ, ಈ ಹೋರಾಟದ ಪ್ರತಿಭಟನೆಯ ಹಿರಿಯರ ಪರವಾಗಿ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತೀವಿ. ದಯವಿಟ್ಟು ಸರ್ಕಾರದ ಎಲ್ಲಾ ಸಚಿವರು, ಸಂಪುಟದವರು ಈ ಕರೆಗೆ ಹೋಗೊಟ್ಟು ನಮ್ಮ ರೈತರಿಗೆ ಬೆಂಬಲ ಬೆಲೆಯನ್ನ ಸೂಚಿಸ್ರಿ ಅಂತ ತಮ್ಮಲ್ಲಿ ನಾವು ಕೂಡ ಮನವಿ ಮಾಡ್ಕೊಳ್ತೀವಿ. ಒಂದ್ ವೇಳೆ ಈ ಬೆಂಬಲ ಬೆಲೆ ಸಿಗಲಿಲ್ಲ ಅಂದ್ರ ಇವತ್ತು ಕಲಾವಿದರು ಇಬ್ರು ಬಂದೀವಿ, ನಾಳಿನ ರೂಪರೇಷದೊಳಗ ನಮ್ಮ ಕಲಾವಿದರ ಒಳಗ ಎಲ್ರು ನಾವು gokakದೊಳಗೆ ಇರಾಕು ರೆಡಿ ಇರ್ತೀವಿ. ಭೂಮಿ ಮ್ಯಾಗ ನಾವು ಬದುಕಾಕತ್ತೀವಿ ಅಂದ್ರೆ ಅವ್ರು ಬೆಳೆದ ಹಾ ಹಾಕಿದ್ದು ಒಂದು ಅನ್ನದಿಂದ ನಾವು ಜೀವನ ಮಾಡಾಕತ್ತೀವಿ ಕಾಕ. ಅದಕ್ಕ ನಾವು ಮಣ್ಣಿನ ಮಕ್ಕಳದೇವಿ. ನಮ್ಮಪ್ಪನೂ ರೈತ, ನಾನು ಈ ಕಲಾವಿದ ಆಗೋಕಿನ್ನ ಪೂರ್ವದೊಳಗ ನಾವು ಹೊಲ್ದಾಗ ದುಡಿಮೆ ಮಾಡೀವಿ. ನಮ್ಮ ಕಡೆ ಎತ್ತಿಲೆ ಬಿತ್ತಾರ ಕಾಕ, ಮೂರು ಕೂರಿಗಿರ್ತ ತಾಳ. ಒಂದು ತಾಳು ಜಗತ್ತಿಗೆ, ಒಂದು ತಾಳು ಮನಿಗೆ, ಒಂದು ತಾಳು ಪ್ರಾಣಿ ಪಕ್ಷಿಗೆ ಅಂತ ಹಿಂದಲಿಂದನೂ ಹೇಳ್ಕೊತ ಬಂದಾರ.
ಅದಕ್ಕ ಈ ಪ್ರತಿಭಟನೆಗೆ ನಾವು ಕೂಡ ನಮ್ಮ ರೈತರ ಬೆನ್ನಿಗೆ ನಿಲ್ತೀವಿ. ಕಲಾವಿದರು ಇವತ್ತ ಬಾಳು ಬೆಳಗುಂದಿಯವರು ಸರಿಗಮಪದೊಳಗೆ ಎಷ್ಟು ಹೆಸರು ಮಾಡಿದ್ರು ಕೂಡ ನಮ್ಮ ರೈತರ ಮಾತಿಗೆ ಕರೆಗೊಟ್ಟು ಕೊಪ್ಪಳ ಜಿಲ್ಲೆಯಿಂದ ನಾ ಬಂದೀನಿ, ಹಾವೇರಿಯಿಂದ ಮಾಮ ಬಂದಾನ ಬಾಳು ಮಾಮ. ಇನ್ನೂ ಹೆಚ್ಚಿನ ಕಲಾವಿದರು ಬೆಂಬಲ ಬೆಲೆ ಸಿಗಲಿಲ್ಲ ಅಂದ್ರ ನಾವು ಇನ್ನು ಹಾಡ ಹಾಡೋದು ಬಿಡ್ತೀವ್ರಿ. ರೈತರಿಗೆ ನ್ಯಾಯ ಸಿಗುವವರೆಗೂ ನಾವು ಎಲ್ಲ ಕಾರ್ಯಕ್ರಮ ನಿಲ್ಲಿಸಿ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸ್ತೀವಿ. ಭೂಮಿ ಮ್ಯಾಗ ಹೇಳ್ದಂಗ ಜೈ ಜವಾನ್, ಜೈ ಜವಾನ್. Thank you.